Last ಎಪಿಸೋಡ್ನಲ್ಲಿ ನೀವು ನೋಡಿರೋ ಹಾಗೆ ಪಲ್ಲವಿ ತನ್ನ ಇಬ್ರು ನಾದಿನಿಯರಾದ ಅಕ್ಷತಾ ಮತ್ತೆ ಅನಿತಾ ಮಧ್ಯೆ ತುಂಬಾನೇ ಭೇದ ಭಾವ ಮಾಡ್ತಾ ಇರ್ತಾಳೆ. ಮಾತ್ ಮಾತಿಗೂ ಅನಿತಾನ ಇನ್ಸಲ್ಟ್ ಮಾಡ್ತಿರ್ತಾಳೆ, ಅವಳನ್ನ ಕೀಳಾಗಿ ನೋಡ್ತಾ ಇರ್ತಾಳೆ. ಅಕ್ಷತಾ ಕೂಡ ಪಲ್ಲವಿ ಜೊತೆ ಸೇರ್ಕೊಂಡು ಅನಿತನ್ನ ತುಂಬಾನೇ ಹೀಯಾಳಿಸ್ತಾ ಇರ್ತಾಳೆ. ಇದನ್ನೆಲ್ಲ ನೋಡಿ ರಾಧಾಗೆ ಸಹಿಸ್ಕೊಳಕ್ಕಾಗಲ್ಲ. ಹಾಗಾಗಿ ಅವಳು ತನ್ನ ಮಗಳು ಅಕ್ಷತಾ ಸೊಸೆ ಪಲ್ಲವಿಗೆ ಸಾಧ್ಯ ಆದಷ್ಟು ಬುದ್ಧಿ ಹೇಳೋ ಪ್ರಯತ್ನ ಮಾಡ್ತಾಳೆ. ಆದ್ರೆ ಏನೂ ಪ್ರಯೋಜನ ಆಗಲ್ಲ. ಪಲ್ಲವಿ ಅನಿತಾಗಿಂತ ಅಕ್ಷತನೇ ಗ್ರೇಟ್ ಅಂತ ಸಾಬೀತು ಮಾಡೋಕ್ಕೋಸ್ಕರ ಏನೋ ತಗೊಂಡ್ ಬರ್ತೀನಿ ಅಂತ ಒಳಗಡೆ ಹೋಗಿರ್ತಾಳಲ್ಲ, ಆಚೆ ಬರ್ಬೇಕಿದ್ರೆ ತಾನು ಅಕ್ಷತಾ ಮನೆಗೆ ಹೋದಾಗ ಅವಳು ಇವಳಿಗೊಂದು ಕಾಸ್ಟ್ಲಿ ಸೀರೆ ಗಿಫ್ಟ್ ಕೊಟ್ಟಿರ್ತಾಳಲ್ಲ, ಆ ಸೀರೆನ ತಗೊಂಡ್ ಬರ್ತಾಳೆ. ಅರೆ, ಈ ಸೀರೆ ಇದು ಹೌದತ್ತೆ, ಈ ಸೀರೆನ ನಾನು ಅಕ್ಷತಾ ಅಕ್ಕನ ಮನೆಗೆ ಲಂಚ್ಗೆ ಅಂತ ಹೋಗಿದ್ನಲ್ಲ, ಅವಾಗ ಅವ್ರು ನನಗೆ ಗಿಫ್ಟ್ ಕೊಟ್ಟಿದ್ರು. ಅಯ್ಯೋ ಅತ್ಗೆ, ಈಗ ಈ ಸೀರೆನ ತಂದು ತೋರ್ಸೋ ಅವಶ್ಯಕತೆ ಏನಿತ್ತು? ಓ, ಅಂದ್ರೆ ಅತ್ತಿಗೆಗೆ ನೀನು ಈ ಸೀರೆನ ಗಿಫ್ಟ್ ಅಂತ ಕೊಟ್ಟಿದ್ಯಾ? ಅಂದ್ರೆ ಪಲ್ಲವಿ, ನಿನ್ಗೆ ಈ ಸೀರೆನ ನೋಡಿ ನಿನ್ನ ಇಬ್ರು ನಾದಿನಿಯರ ಮಧ್ಯೆ ಭೇದ ಭಾವ ಮಾಡ್ಬೇಕು ಅಂತ ಅನ್ನಿಸ್ತಾ? ಬರೀ ಈ ಸೀರೆಯಿಂದ ನೀನು ಅವರಿಬ್ರನ್ನು ಅಳಿತಾ ಇದ್ಯಾ? ಮತ್ತೇನೇನತ್ತೆ, ಈ ಸೀರೆನ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಕಾಸ್ಟ್ಲಿ ಸೀರೆ. ಅಕ್ಷತಾ ಅಕ್ಕ ಇಂಥ ಸೀರೆನ ನನಗೆ ಗಿಫ್ಟ್ ಕೊಟ್ರು. ಅದೇ ಅನಿತಾ ಅಕ್ಕ ಏನ್ ಕೊಟ್ರು ನನ್ಗೆ? ಅದೇ 200-300 ರೂಪಾಯಿ ಕಾಟನ್ ಸೀರೆ. ಅಂಥ ಸೀರೆನ ಯಾರು ಉಟ್ಕೋತಾರತ್ತೆ? ಅಂಥ ಸೀರೆನ ಯಾರೇ ಆಗ್ಲಿ ಯಾರಿಗಾದ್ರೂ ಗಿಫ್ಟ್ ಕೊಡೋವಾಗ ಯೋಚನೆ ಮಾಡ್ತಾರೆ. ಅಂಥದ್ರಲ್ಲಿ ಇವರು ಹೊಸದಾಗಿ ಮನೆಗೆ ಬಂದಿರೋ ಅತ್ತಿಗೆ ನಾನು, ನನಗೆ ಕೊಟ್ಟಿದ್ದಾರೆ ಆ ಸೀರೆನ. ಇಲ್ಲ ಅತ್ತಿಗೆ, ಆ ಸೀರೆನ ನಾನೇ ನನ್ನ ಕೈಯಾರೆ ಡಿಸೈನ್ ಮಾಡಿದ್ದೀನಿ, ಎಂಬ್ರಾಯ್ಡ್ರಿ ಮಾಡಿದ್ದೀನಿ. ಅದು ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡೆ. ಸಾಕು ಸುಮ್ಮನಿರಿ ಅನಿತಾ ಅಕ್ಕ, ನೀವು ಏನಾದ್ರೂ ಅಕ್ಷತಾ ಅಕ್ಕ ಥರ ಈ ಥರ ಬ್ಯೂಟಿಫುಲ್ ಆಗಿರೋ ಕಾಸ್ಟ್ಲಿ ಸೀರೆ ಕೊಟ್ಟಿದ್ರೆ ನನಗೂ ಇಷ್ಟ ಆಗಿರೋದು. ಏನ್ ಮಾಡೋಕ್ಕಾಗತ್ತೆ ಬಿಡಿ, ನೀವು ಈ ಥರ ಸೀರೆಗಳನ್ನ ಉಟ್ರೆ ತಾನೇ ಇದ್ರ ಬಗ್ಗೆ ನಿಮಗೆ ಗೊತ್ತಾಗೋದು. ನಿಮ್ಮ ಮೈಂಡ್ ಸೆಟ್ಟಿಗೆ ತಕ್ಕನಾಗೆ ನೀವು ತಂದಿದ್ದೀರಾ. ಸಾಕು ಸುಮ್ಮನಿರು ಪಲ್ಲವಿ. ನಿಜವಾಗ್ಲೂ ಈ ಸೀರೆ ಬಗ್ಗೆ ನಾನು ನಿನಗೆ ಹೇಳಿದ್ರೆ ನೀನಿಷ್ಟು ಹೊಗಳ್ತಾ ಇದೆಯಲ್ಲ ಅಕ್ಷತಾ, ಅವಳ ಬಗ್ಗೆನೂ ನೀನ್ ತಪ್ಪಾಗೆ ತಿಳ್ಕೊತೀಯ. ಅಂದ್ರೆ ಏನತ್ತೆ, ನನ್ಗೆ ಅರ್ಥ ಆಗ್ಲಿಲ್ಲ. ಅಮ್ಮ, ಯಾಕೆ ಏನೇನೋ ಮಾತಾಡ್ತಿದ್ಯಾ? ಏನೇನೋ ಹೇಳಿ ಈ ವಾತಾವರಣನ ಇನ್ನೂ ಹಾಳು ಮಾಡ್ಬೇಡ. ಅಕ್ಷತಾ, ಸ್ವಲ್ಪ ಪ್ರಾಮಾಣಿಕವಾಗಿ ಇರೋದನ್ನ ಕಲ್ತ್ಕೊ. ನಿನ್ನಿಂದಾಗಿ ಪಲ್ಲವಿ ಮತ್ತೆ ಅನಿತಾ ಸಂಬಂಧ ಹಾಳಾಗ್ತಾ ಇದೆ. ಅತ್ತೆ, ನೀವು ಏನ್ ಹೇಳ್ತಾ ಇದ್ದೀರಾ? ನನಗೊಂದು ಅರ್ಥ ಆಗ್ತಿಲ್ಲ. ಅಕ್ಷತಾ ಅಕ್ಕ ಅಂಥದ್ದು ಏನ್ ಮಾಡಿದ್ದಾರೆ? ಅಕ್ಷತಾ, ನೀನೇ ಹೇಳ್ತೀಯೋ ಇಲ್ಲ ನಾನೇ ಹೇಳೋ? ನನಗ್ ಗೊತ್ತಿಲ್ಲಮ್ಮ, ಈ ವಿಷಯದಲ್ಲಿ ನನಗೇನು ಮಾತಾಡಕ್ ಇಷ್ಟ ಇಲ್ಲ. ಅತ್ಗೆ, ನೀವು ಆ ಸೀರೆನ ನನಗೆ ವಾಪಸ್ ಕೊಟ್ಬಿಡಿ. ಯಾಕೆ ಅಕ್ಷತಾ ಅಕ್ಕ ಹೀಗೆ ಹೇಳ್ತಿದ್ದೀರಾ? ನನಗೆ ಈ ಸೀರೆ ತುಂಬಾ ಇಷ್ಟ ಆಗಿದೆ. ನೀವು ನನಗೋಸ್ಕರ ತಾನೇ ಈ ಸೀರೆ ತಂದಿದ್ದು. ನೀನ್ ತಿಳ್ಕೊಂಡಿರೋ ಹಾಗೆ ಈ ಸೀರೆನ ಅವಳೇನು ನಿನಗೋಸ್ಕರ ತಂದಿರ್ಲಿಲ್ಲ ಪಲ್ಲವಿ. ಮತ್ತೆ ಈ ಸೀರೆನ ಅಕ್ಷತನ್ಗೆ ಅವಳ ಗಂಡನ್ ಕಡೆಯವ್ರು ಯಾರೋ ಗಿಫ್ಟ್ ಅಂತ ಕೊಟ್ಟಿದ್ರು. ಈ ಸೀರೆ ಇವಳಿಗೆ ಸ್ವಲ್ಪನೂ ಇಷ್ಟ ಇರ್ಲಿಲ್ಲ, ಅದಕ್ಕೆ ಆ ಸೀರೆನ ನಿನಗ್ ಕೊಟ್ಟಿದ್ದಾಳೆ.
ಇದನ್ನ ಕೇಳಿ ಪಲ್ಲವಿಗೆ ತುಂಬಾ ಶಾಕ್ ಆಗುತ್ತೆ. ಅಕ್ಷತಾ ಅಕ್ಕ, ಇದೆಲ್ಲ ನಿಜನಾ? ಅದೆಲ್ಲ ಬಿಡಿ ಅದಕ್ಕೆ ನೀವೇ ಹೇಳಿ, ಯಾಕೆ ಈ ಸೀರೆ ಚೆನ್ನಾಗಿಲ್ವಾ? ಇಷ್ಟು ಬ್ಯೂಟಿಫುಲ್ ಆಗಿರೋ ಇಷ್ಟು ಕಾಸ್ಟ್ಲಿ ಸೀರೆನ ಯಾರು ಚೆನ್ನಾಗಿಲ್ಲ ಅನ್ನಕ್ ಸಾಧ್ಯನೇ ಇಲ್ಲ. ಪಲ್ಲವಿ, ಈಗ ಈ ಸೀರೆನ ಅಕ್ಷತಾ ಇಷ್ಟು ಹೊಗಳ್ತಾ ಇದ್ದಾಳಲ್ಲ, ಇವಳೆ ಇದು ಒಂದ್ ಸೀರೆನ, ಎಷ್ಟು ಹಳೇ ಅಡುಗುಲಜ್ಜಿ ಕಾಲದ ಸೀರೆ ಇದಾಗಿದೆ, ಇದನ್ನಂತೂ ನಾನು ಉಟ್ಕೊಳ್ಳಲ್ಲಪ್ಪ, ಇದ್ ಕಡೆ ತಿರುಗೂ ನೋಡಲ್ಲ ಅಂತ ಅಂತ ಇದ್ಲು. ಅಷ್ಟು ನೆಗ್ಲೆಕ್ಟ್ ಮಾಡಿದ್ಲು ಈ ಸೀರೆನ. ಆ ಥರ ಏನೂ ಇಲ್ಲ, ಸುಮ್ಮನೆ ಇರಮ್ಮ, ನನಗೆ ಈ ಸೀರೆ ತುಂಬಾನೇ ಇಷ್ಟ ಆಯ್ತು. ಅಲ್ಲ ಅಕ್ಷತಾ ಅಕ್ಕ, ನೀವು ನನಗೆ ಈ ಸೀರೆ ಕೊಡ್ತಾ ಹೇಳಿದ್ರಿ ನೀವು ನನಗೋಸ್ಕರ ಸ್ಪೆಷಲ್ ಆಗಿ ಈ ಸೀರೆ ತಗೊಂಡ್ ಬಂದಿದ್ದೀರಾ ಅಂತ. ಹೌದದ್ಕೆ, ಈ ಸೀರೆನ ದೊಡ್ಡ ಶೋರೂಮ್ ಅಲ್ಲೇ ತಗೊಂಡ್ ಬಂದಿರೋದು. ಇದನ್ನ ನಾನ್ ತಂದ್ರೇನು, ಬೇರೆಯವ್ರು ಯಾರಾದ್ರೂ ತಂದಿದ್ರೇನು, ಏನಾಯ್ತು? ನಾನು ನಿಮಗೆ ಈ ಸೀರೆನ ಎಷ್ಟು ಪ್ರೀತಿಯಿಂದ ಕೊಟ್ಟಿದ್ದೆ. ನಾನು ಈ ಸೀರೆ ಇಷ್ಟು ಬ್ಯೂಟಿಫುಲ್ ಆಗಿರೋದ್ರಿಂದನೇ ಎಷ್ಟು ಜೋಪಾನವಾಗಿಟ್ಟಿದ್ದೆ. ಅದು ನನ್ನ ಅತ್ತಿಗೆ ಬರ್ತಾರಲ್ಲ ಅವ್ರಿಗೆ ಕೊಡ್ಬೇಕು ಅಂತಾನೇ ನಾನು ಜೋಪಾನವಾಗಿಟ್ಟಿದ್ದೆ. ಆದ್ರೆ ಈಗ ನಾನೇನೋ ದೊಡ್ಡ ತಪ್ಪು ಮಾಡಿದೀನಿ ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಹೀಗೆ ಅಕ್ಷತಾ ಅತ್ತು ಡ್ರಾಮಾ ಮಾಡ್ತಾಳೆ. ಅಯ್ಯೋ ಅಕ್ಷತಾ ಅಕ್ಕ, ನೀವು ಅಳ್ಬೇಡಿ. ಏನತ್ತೆ ನೀವು ಪಾಪ ಅಕ್ಷತಾ ಅಕ್ಕನ ಅಳಿಸ್ಬಿಟ್ರಲ್ಲ. ಹೋಗ್ಲಿ ಬಿಡಿ, ಅವರೇ ಖುದ್ದು ಹೋಗಿ ತಂದಿದ್ರೇನು, ಬೇರೆಯವ್ರು ತಂದಿದ್ರೇನು, ನನಗೇನು ಪ್ರಾಬ್ಲಮ್ ಇಲ್ಲ. ನನಗಂತೂ ಈ ಸೀರೆ ತುಂಬಾ ಇಷ್ಟ ಆಗಿದೆ. ಸರಿ, ಆ ಸೀರೆನ ನೀನೇ ಇಟ್ಕೋ, ಉಟ್ಕೋ, ಅದರಿಂದ ಏನೂ ಸಮಸ್ಯೆ ಇಲ್ಲ. ಆದ್ರೆ ನಾನ್ ನಿನಗೆ ಹೇಳೋದೇನಂದ್ರೆ, ಅಕ್ಷತಾ ಮತ್ತೆ ಅನಿತಾ ಇಬ್ರು ಮಧ್ಯೆ ಒಬ್ಳು ಶ್ರೀಮಂತಲು ಇನ್ನೊಬ್ಳು ಬಡವಳು ಅನ್ನೋ ದೃಷ್ಟಿಯಿಂದ ಭೇದ ಭಾವ ಮಾತ್ರ ಮಾಡ್ಬೇಡ. ಇಬ್ರು ಒಂದೇ ಸಮಾನವಾಗಿ ನೋಡು. ನನ್ನ ಮನ್ಸಲ್ಲಿ ಆ ಥರ ಎಲ್ಲ ಏನೂ ಇಲ್ಲ ಅತ್ತೆ, ನೀವೇನೋ ತಪ್ಪಾಗಿ ತಿಳ್ಕೊಳ್ತಾ ಇದ್ದೀರಾ ಅಷ್ಟೇ. ಅಮ್ಮ, ನೀನು ನನ್ನ ಮತ್ತೆ ಅತ್ತಿಗೆ ಮಧ್ಯೆ ಸಂಬಂಧನ ಹಾಳು ಮಾಡ್ತಾ ಇದೀಯಾ. ಅಕ್ಷತಾ ಅಕ್ಕ, ನೀವು ಅಳ್ಬೇಡಿ, ನೀವು ಮಾತ್ರ ಬೇಜಾರು ಮಾಡ್ಕೋಬೇಡಿ. ಬನ್ನಿ, ನಾವು ಒಳಗಡೆ ಹೋಗೋಣ. ಅಮ್ಮ ಹೋಗ್ಲಿ ಬಿಟ್ಟಾಕಮ್ಮ, ಇವ್ರಿಗೆ ನೀನೇನು ಹೇಳಕ್ ಹೋಗ್ಬೇಡ. ಬಲವಂತವಾಗಿ ನಾವು ಏನೂ ಅರ್ಥ ಮಾಡ್ಸಕ್ಕಾಗಲ್ಲ. ಸಮಯ ಬಂದಾಗ ತನ್ನಷ್ಟಕ್ಕೆ ತಾನೇ ಎಲ್ಲ ಅರ್ಥ ಆಗುತ್ತೆ. ಹೇಗ್ ಸುಮ್ಮನಿಲ್ಲಮ್ಮ ಅನಿತಾ, ನಿಮ್ಮ ಅತ್ತಿಗೆ ನಿನ್ ಜೊತೆ ಎಷ್ಟು ಭೇದ ಭಾವ ಮಾಡ್ತಿದ್ದಾಳೆ. ಅಕ್ಷತಾನು ನಿನ್ ಜೊತೆ ಇತ್ತೀಚೆಗೆ ತುಂಬಾ ಕೆಟ್ಟದಾಗಿ ನಡ್ಕೋತಾಳೆ. ಇದನ್ನೆಲ್ಲ ನೋಡಿ ನಾನು ಹೇಗ್ ಸುಮ್ಮನೆ ಇರ್ಲಿ ಹೇಳು? ಅಮ್ಮ, ಸಮಯ ಎಲ್ಲದನ್ನೂ ಸರಿ ಮಾಡುತ್ತೆ, ನೀನು ತಲೆ ಕೆಡ್ಸ್ಕೊಳ್ದೆ ಆರಾಮಾಗಿರು. 2 ದಿನಗಳು ಕಳೆಯುತ್ತೆ. ಅಮ್ಮ, ನಾನಿಲ್ಲಿ ಬಂದು ಸುಮಾರು ದಿನನೇ ಆಯ್ತು. ನಾಳೆ ನವೀನ್ ನನ್ನನ್ನು ಕರ್ಕೊಂಡು ಹೋಗಕ್ ಬರ್ತಾ ಇದ್ದಾರೆ. ನಾಳೆ ನಾನು ಹೊರಡ್ತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪಿನಕಾಯಿ, ಚಟ್ನಿ ಪುಡಿ ಅದನ್ನೆಲ್ಲ ತಗೊಂಡು ಹೋಗೋದಿತ್ತಲ್ಲ, ಅದನ್ನೆಲ್ಲ ಸ್ವಲ್ಪ ರೆಡಿ ಮಾಡಿಬಿಡಮ್ಮ. ಸರಿನಮ್ಮ, ನಾ ಎಲ್ಲ ತಯಾರಿ ಮಾಡ್ತೀನಿ. ಅಮ್ಮ, ನನಗೂ ಒಂದು ಸ್ವಲ್ಪ ಎಲ್ಲ ರೆಡಿ ಮಾಡಮ್ಮ. ನಾನು ನಾಡಿದ್ದು ಹೊರಡ್ತಾ ಇದ್ದೀನಿ, ಇವ್ರು ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಅಮ್ಮ, ನನಗಿನ ಮೊದಲು ಅನಿತಾಗೆ ಎಲ್ಲ ರೆಡಿ ಮಾಡು. ಯಾಕಂದ್ರೆ ಅಕ್ಕಿ, ಗೋಧಿ, ರಾಗಿ, ಕಾಳು, ಕಡಿ ಅಂತ ಹೇಳಿ ಮನೇಲಿರೋ ಎಲ್ಲಾ ಸಾಮಾನು ಪ್ಯಾಕ್ ಮಾಡ್ಬೇಕಾಗತ್ತೆ ಇವಳಿಗೆ. ಯಾಕಂದ್ರೆ ಬೇಕಲ್ಲ, ಅಲ್ಲಿ ಹೋಗಿ 1 ತಿಂಗಳು 2 ತಿಂಗಳವರೆಗೂ ಯೂಸ್ ಮಾಡಕ್ಕೆ.
ಹಾಗಾಗಿ ನನಗಿನ ಇವಳ ಪ್ಯಾಕಿಂಗು ಜೋರಾಗಿರುತ್ತೆ, ಅದಕ್ಕೆ ಮೊದಲು ಇವಳದೇ ಮಾಡು. ಸಾಕು ಸುಮ್ಮನೆ ರಕ್ಷಿತಾ, ಏನ್ ಮಾತಾಡ್ತೀಯ? ಯಾವಾಗ ನೋಡಿದ್ರು ಅವಳಿಗೆ ಒಂಥರ ಆಗೋ ಹಾಗೆ ಮಾತಾಡ್ತೀಯಲ್ಲ. ಇಷ್ಟು ಬೇಗ ಯಾಕೆ ಹೋಗ್ತಾ ಇದ್ದೀರಾ ಅಕ್ಕ? ಇನ್ನೊಂದ್ 2-3 ದಿನ ಇದ್ದು ಹೋಗ್ಬೋದಾಗಿತ್ತಲ್ಲ. ಇಲ್ಲ ಅದಕ್ಕೆ ಬಂದು ತುಂಬಾ ದಿನ ಆಯ್ತಲ್ಲ, ಇನ್ನೂ 2-3 ದಿನ ಇರೋದಂದ್ರೆ ಕಷ್ಟ ಆಗುತ್ತೆ. ಅನಿತಾ ಅಕ್ಕ, ನಾನ್ ನಿಮ್ಮನ್ನ ಏನು ಕೇಳಲೇ ಇಲ್ಲ. ನಾನ್ ಕೇಳ್ತಾ ಇರೋದು ಅಕ್ಷತಾ ಅಕ್ಕನ. ನಾನು ಅವರಿಗೆ ಇನ್ನೊಂದ್ 2-3 ದಿನ ಇದ್ದು ಹೋಗಿ ಅಂತ ಹೇಳಿದ್ದು. ಪಲ್ಲವಿ, ಏನ್ ಮಾತಾಡ್ತಾ ಇದೀಯಾ? ಎಷ್ಟು ಹೇಳಿದ್ರು ಮತ್ತೂ ಅದೇ ಮಾಡ್ತಾ ಇದೆಯಲ್ಲ. ಅತ್ತೆ ಹೋಗ್ಲಿ ಬಿಡಿ. ಅಲ್ಲ ಅತ್ತೆ, ಇವತ್ತು ನಾನು ಇವರಿಬ್ರು ಹೊರಗಡೆ ಹೋಗ್ತಾ ಇದೀವಿ. ಯಾಕಂದ್ರೆ ಅಕ್ಷತಾ ಅಕ್ಕ ಮತ್ತೆ ಅನಿತಾ ಅಕ್ಕಗೆ ಸೀರೆ ತರ್ಬೇಕಲ್ಲ, ಅದಕ್ಕೆ ಹೋಗ್ತಾ ಇದೀವಿ. ಹೌದಲ್ಲ? ಸರಿ ಆಯ್ತಮ್ಮ, ಹೋಗ್ ಬನ್ನಿ ಹೋಗ್ ಬನ್ನಿ. ಸೊಸೆ ನಾದ್ನಿಯವ್ರಿಬ್ರಿಗೂ ಸೀರೆ ತರಬೇಕು ಅಂತ ಹೇಳಿದ್ದನ್ನ ಕೇಳಿ ರಾಧಾ ತುಂಬಾ ಖುಷಿ ಪಡ್ತಾಳೆ. ಸಾಯಂಕಾಲ ಪಲ್ಲವಿ ಗಂಡನ್ ಜೊತೆ ಇಬ್ರು ನಾದ್ನೀರ್ಗೂ ಸೀರೆ ತರಕ್ಕೆ ಅಂತ ಹೊರಗಡೆ ಹೋಗ್ತಾಳೆ. ಸರ್, ನಮಗೆ 2 ಸೀರೆ ಬೇಕು. ಒಂದು ಕಾಸ್ಟ್ಲಿ ಸೀರೆ, ಇನ್ನೊಂದು ಸಾದಾ ಸೀದಾ ಸೀರೆ.
ಸರಿ ಮೇಡಮ್, ತೋರಿಸ್ತೀನಿ. ಇದೇನು ಪಲ್ಲವಿ, ಒಂದು ಕಾಸ್ಟ್ಲಿ ಸೀರೆ, ಇನ್ನೊಂದು ಸಾದಾ ಸೀದಾ ಸೀರೆ, ಯಾಕಾಗಿ ಹೇಳ್ತಿದ್ಯಾ?
ರೀ, ಅಕ್ಷತಾ ಅಕ್ಕ ಯಾವಾಗ್ಲೂ ಕಾಸ್ಟ್ಲಿ ಸೀರೆ ಉಡ್ತಾರೆ, ಹಾಗಾಗಿ ಅವರಿಗೆ ಕಾಸ್ಟ್ಲಿ ಸೀರೆನೇ ನಾವು ಕೊಡ್ಬೇಕಾಗುತ್ತೆ. ಅದೇ ಅನಿತಾ ಅಕ್ಕ ಸಾದಾ ಸೀದಾ ಸೀರೆ ಉಡ್ತಾರೆ, ಕಡಿಮೆ ರೇಟಿನ ಸೀರೆ ಉಡ್ತಾರೆ, ಅವರಿಗೆ ಯಾವ್ದಾದ್ರೂ ನಡೆಯುತ್ತೆ, ಅದಕ್ಕೆ ಹಾಗೆ ಹೇಳಿದೆ.
ಇದೇನು ಮಾತಾಡ್ತಾ ಇದೀಯ ಪಲ್ವಿ? ನೀನು ಮಾತಾಡ್ತಾ ಇರೋದು ನಿನಗೆ ಸರಿ ಅನ್ಸುತ್ತಾ? ನೋಡು, ನನ್ನ ತಂಗಿರ್ ಇಬ್ಬರೂ ನನಗೆ ಒಂದೇ. ಅವರಿಬ್ಬರೂ ಮಧ್ಯೆ ಯಾವತ್ತೂ ನಾನು ಭೇದ ಭಾವ ಮಾಡಿಲ್ಲ. ಇಬ್ಬರಿಗೂ ಒಂದೇ ಥರ ಸೀರೆ ತಗೋ.
ಸುಮ್ಮನಿರ್ರಿ, ಹೆಣ್ಮಕ್ಳು ಬಟ್ಟೆ ಬಗ್ಗೆ ನಿಮಗೇನು ಗೊತ್ತಾಗುತ್ತೆ? ಅವ್ರಿಗೆ ಯಾವ್ದಿಷ್ಟ, ಯಾವ ಥರದ್ ಹಾಕೋತಾರೆ ಅಂತ ನಿಮ್ಗೇನು ಗೊತ್ತು?
ಪಲ್ಲವಿ, ನಾನು ಹೇಳ್ದೆ ತಾನೆ, ದುಡ್ಡು ಕೊಡೋ ನಾನು ಹೇಳ್ತಾ ಇದ್ದೀನಿ, ಇಬ್ರಿಗೂ ಒಂದೇ ಥರ ತಗೋ.
ಸರಿ ಸರಿ ಆಯ್ತು ಬಿಡ್ರಿ, ಒಂದೇ ಥರದ್ದೇ ತಗೋತೀನಿ. ಅಷ್ಟೊತ್ತಿಗೆ ರವಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಅವನು ಮಾತಾಡೋಕೆ ಅಂತ ಹೊರಗಡೆ ಹೋಗ್ತಾನೆ. ಅವನು ಫೋನ್ನಲ್ಲಿ ಮಾತಾಡಿ ಮುಗಿಸೋಷ್ಟರಲ್ಲಿ ಪಲ್ಲವಿ ಬೇಗ ಬೇಗ ಸೀರೆಗಳನ್ನ ತಗೊಂಡು ಆಚೆ ಬರ್ತಾಳೆ.
ಪಲ್ಲವಿ, ಸೀರೆಗಳನ್ನ ಆಗ್ಲೇ ತಗೊಂಡ್ಬಿಟ್ಟಿಯಾ? ನಾನು ಇನ್ನೇನು ಒಳಗೆ ಬರೋನಿದ್ದೆ.
ಹ್ಞೂ ರೀ, ತಗೊಂಡೆ.
ಇಷ್ಟು ಬೇಗ?
ಹ್ಞೂ ರೀ, ಫಸ್ಟ್ ನೋಡ್ತಾನೆ ಒಂದೆರಡು ಸೀರೆ ತುಂಬಾ ಇಷ್ಟ ಆಯ್ತು, ಹಾಗೆ ತಗೊಂಡ್ಬಿಟ್ಟೆ.
ಎರಡು ಒಳ್ಳೆ ಸೀರೆ ತಗೊಂಡಿದ್ಯಾ ತಾನೇ?
ಹಾ, ಒಳ್ಳೆ ಸೀರೆನೇ ತಗೊಂಡಿದ್ದೀನಿ. ಈಗ ನಡೀರಿ, ಬೇಗ ಮನೆಗೆ ಹೋಗೋಣ, ಇನ್ನೂ ಅಡುಗೆ ಬೇರೆ ಮಾಡಬೇಕು, ಲೇಟ್ ಆಗುತ್ತೆ.
ಸರಿ ನಡಿ.
ಮಾರನೇ ದಿನ ಅಕ್ಷತಾ ಗಂಡ ನವೀನ್ ಅವಳನ್ನ ಕರ್ಕೊಂಡು ಹೋಗೋಕೆ ಅಂತ ಬರ್ತಾನೆ. ಪಲ್ಲವಿ ಅವನಿಗೋಸ್ಕರ ಸ್ಪೆಷಲ್ ಆಗಿ ತುಂಬಾ ವೆರೈಟಿ ಅಡುಗೆ ರೆಡಿ ಮಾಡ್ತಾಳೆ. ನವೀನಣ್ಣ, ನಾನು ನಿಮ್ಗೋಸ್ಕರ ಸ್ಪೆಷಲ್ ಆಗಿ ಅಡುಗೆ ಮಾಡಿದ್ದೀನಿ, ಹೇಗಿದೆ ಅಂತ ನೋಡಿ ಹೇಳಿ.
ನನ್ಗಿದ್ರಲ್ಲಿ ಏನು ಸ್ಪೆಷಲ್ಲು, ಹೊಸ ವೆರೈಟಿ ಅಂತ ಏನೂ ಅನ್ನಿಸ್ತಾ ಇಲ್ಲ. ನಾನು ಇವನ್ನೆಲ್ಲ ದಿನ ತಿಂತೀನಿ ಗೊತ್ತಾ?
ರೀ, ತಿಂದಾದ್ರೂ ನೋಡ್ರಿ, ಅದಕ್ಕೆ ನಿಮ್ಗೋಸ್ಕರ ಸ್ಪೆಷಲ್ ಆಗಿ ಇದನ್ನೆಲ್ಲ ರೆಡಿ ಮಾಡಿದ್ದಾರೆ. ನವೀನ್ ತುಂಬಾ ಅಹಂಕಾರದ ಸ್ವಭಾವದವನು ಅಂತ ಮನೇಲಿ ಎಲ್ಲರಿಗೂ ಗೊತ್ತಿರತ್ತೆ.
ಆದ್ರೆ ಅಳಿಯನಿಗೆ ಏನ್ ತಾನೇ ಹೇಳಕ್ಕಾಗತ್ತೆ ಅಂತ ಅದನ್ನ ಎಲ್ಲರೂ ಸಹಿಸ್ಕೊಂಡಿರ್ತಾರೆ. ಊಟ ಎಲ್ಲ ಆದ್ಮೇಲೆ ಪಲ್ಲವಿ ಅಕ್ಷತಾಗೆ ತಾನ್ ತಂದಿರೋ ಸೀರೆನ ಗಿಫ್ಟ್ ಕೊಡ್ತಾಳೆ. ವಾವ್, ಅದಕ್ಕೆ ಸೀರೆ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯ್ತು. ಅದಕ್ಕೆ ತುಂಬಾ ಚೆನ್ನಾಗಿ ಸೆಲೆಕ್ಟ್ ಮಾಡಿ ತಂದಿದ್ದೀರಾ. ಹೌದಮ್ಮ ಪಲ್ಲವಿ, ಸೀರೆ ಬಹಳ ಚೆನ್ನಾಗಿದೆ. ಅತ್ತೆ, ನಾನು ಅಕ್ಷತಾ ಅಕ್ಕಗೋಸ್ಕರ ಸ್ಪೆಷಲ್ ಆಗಿ ಹುಡುಕಿ ಸೀರೆ ತಂದಿದ್ದೀನಿ, ಮತ್ತೆ ಇಷ್ಟ ಆಗದೆ ಇರತ್ತಾ? ಅಕ್ಷತಾ ತುಂಬಾ ಖುಷಿ ಆಗ್ತಾಳೆ. ಸರಿ ಹಾಗಾದ್ರೆ ಅತ್ತಿಗೆ, ಅಮ್ಮ ನಾವಿನ್ ಹೊರಡ್ತೀವಿ. ಆಯ್ತಮ್ಮ, ಹೋಗ್ಬಾ.
ಅತ್ತೆ, ನಾವಿನ್ ಬರ್ತೀವಿ.
ಸರಿ ಅಳಿಯಂದ್ರೆ ಹೋಗ್ಬನ್ನಿ. ಸ್ವಲ್ಪ ಹೊತ್ತಿಗೆ ಅಕ್ಷತಾ ಮತ್ತೆ ಅವಳ ಗಂಡ ಇಬ್ರು ಮನೆಗೆ ಹೋಗ್ತಾರೆ. ಅವರೆಲ್ಲ ಹೋದ್ಮೇಲೆ ಅನಿತಾ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾಳೆ. ಅದ್ಕೆ ಅಡಿಗೆ ತುಂಬಾ ಚೆನ್ನಾಗಿ ಮಾಡಿದೀರಾ, ತುಂಬಾ ವೆರೈಟಿನೂ ಮಾಡಿದೀರಾ, ಒಂದ್ರಗಿನ ಒಂದು ತುಂಬಾ ಟೇಸ್ಟಿ ಆಗಿದೆ, ತುಂಬಾ ಖುಷಿ ಆಯ್ತು ನನ್ಗೆ. ಹೌದಾ, ಒಳ್ಳೇದಾಯ್ತು, ಚೆನ್ನಾಗಿ ತಿನ್ಕೊಂಡ್ ಬಿಡಿ. ಇಲ್ಲಿಂದ ಹೋದ್ಮೇಲೆ ನಿಮ್ ಗಂಡನ ಮನೇಲಿ ನೀವೆಲ್ಲಿ ಇಷ್ಟೊಂದು ವೆರೈಟಿ ಇಷ್ಟೊಂದು ಅಡುಗೆಗಳನ್ನ ಮಾಡ್ತೀರಾ? ಹಾಗೆಲ್ಲ ಏನಿಲ್ಲ ಅದಕ್ಕೆ, ನಮ್ಮನೇಲಿ ನಾನು ಈ ಥರ ಎಲ್ಲ ಅಡುಗೆನೂ ಮಾಡ್ತೀನಿ. ಪಲ್ಲವಿ, ನಿನಗೆ ಎಷ್ಟು ಹೇಳಿದ್ರು ಅಷ್ಟೇ, ಅದು ಯಾವಾಗ ಬುದ್ಧಿ ಕಲಿತೀಯೋ ಯಾವಾಗೆಲ್ಲ ಅರ್ಥ ಮಾಡ್ಕೊಳ್ತೀಯೋ ಗೊತ್ತಿಲ್ಲ. ಅತ್ತೆ, ನನಗೆಲ್ಲ ಅರ್ಥ ಆಗಿದೆ, ನನಗೇನು ಗೊತ್ತಾಗಲ್ಲ ಅಂತ ನೀವು ತಿಳ್ಕೊಬೇಡಿ. ಅಯ್ಯೋ, ನೀವಿಬ್ರು ಈಗ ಜಗಳ ಶುರು ಮಾಡಬೇಡಿ. ನಾನಿವತ್ತು ಒಂದಿನ ಇಲ್ಲಿರ್ತಾ ಇದ್ದೀನಿ, ನಾಳೆ ನಾನು ಹೊರಟೆ, ದಯವಿಟ್ಟು ಸಮಾಧಾನವಾಗಿರಿ. ಅನಿತಾ ತನಗೆ ಎಷ್ಟೇ ಬೇಜಾರಾದ್ರೂ ಏನು ಮಾತಾಡದೆ ಸುಮ್ಮನೆ ಇರ್ತಾಳೆ. ಆದಷ್ಟೆಲ್ಲರನ್ನೂ ಸಮಾಧಾನ ಮಾಡೋ ಪ್ರಯತ್ನ ಮಾಡ್ತಿರ್ತಾಳೆ. ಮಾರನೇ ದಿನ ಅನಿತಾ ಗಂಡ ಅವಳನ್ನ ಕರ್ಕೊಂಡು ಹೋಗೋಕ್ಕೋಸ್ಕರ ಅವ್ರ ಮನೆಗೆ ಬರ್ತಾನೆ. ಆದ್ರೆ ಪಲ್ಲವಿ ಅಡುಗೆ ಗಿಡುಗೆ ಯಾವ ತಯಾರಿನೂ ಮಾಡಿರಲ್ಲ, ಸುಮ್ಮನೆ ಆರಾಮಾಗಿ ರೂಮಲ್ಲಿ ಕೂತಿರ್ತಾಳೆ. ಪಲ್ಲವಿ, ಏನೇ ಇನ್ನು ರೂಮಲ್ಲೇ ಕೂತಿದ್ಯಾ? ಅಡುಗೆ ಗಿಡುಗೆ ಯಾವ ಕೆಲಸನೂ ಮಾಡೇ ಇಲ್ವಲ್ಲ, ಯಾಕೆ? ಅತ್ತೆ, ನನ್ಗೆ ಯಾಕೋ ಸ್ವಲ್ಪ ಸುಸ್ತಾಗ್ತಾ ಇತ್ತು, ಅದಕ್ಕೆ ಹಾಗೆ ಕೂತಿದ್ದೆ. ಅನಿತಾ ಗಂಡ ಬಂದಿದ್ದಾರೆ, ನಿನಗೆ ಗೊತ್ತು ತಾನೆ, ಅವ್ರಿಗೆ ಅಡುಗೆ ತಯಾರಿ ಮಾಡ್ಬೇಕಲ್ವೇನೆ? ಮಾಡ್ತೀನಿ ಬಿಡಿ ಅತ್ತೆ, ಏನೊಂದು ಚಪಾತಿ ಪಲ್ಯ ಮಾಡಿದ್ರೆ ಸಾಕಲ್ವಾ? ಏನು, ಬರೀ ಚಪಾತಿ ಪಲ್ಯ ಮಾಡಿದ್ರೆ ಸಾಕು ಅಂತ ಇದೆಯಾ? ಅದೇ ನಿನ್ನೆ ಅಕ್ಷತಾ ಗಂಡ ಬಂದಿದ್ರಲ್ಲ, ಅವಾಗ ಎಷ್ಟು ವೆರೈಟಿ ಅಡುಗೆ ನೀನೇ ಮಾಡಿದ್ದೆ. ಮತ್ತೆ ಈಗ ಅನಿತಾ ಗಂಡ ಬಂದಿದ್ದಾರೆ, ಅವ್ರಿಗೂ ಅದೇ ರೀತಿ ಸತ್ಕಾರ ಮಾಡ್ಬೇಕಲ್ವಾ? ಏನ್ ಮಾತಾಡ್ತೀರಾ ಅತ್ತೆ? ಅಕ್ಷತಾ ಗಂಡ ಎಲ್ಲಿ, ಅನಿತಾನ್ ಗಂಡ ಎಲ್ಲಿ? ಅವ್ರಿಗೆ ಮಾಡ್ದಾಗೆ ಇವ್ರಿಗೂ ಅಷ್ಟೊಂದು ವೆರೈಟಿ ಅಡುಗೆ ಮಾಡ್ಬೇಕಿತ್ತ ನಾನು? ಆಗಲ್ಲ ಅತ್ತೆ. ಏನೇ ಪಲ್ಲವಿ ಹೀಗ್ ಮಾತಾಡ್ತಾ ಇದೀಯಾ? ಇಬ್ರು ನಮ್ಮನೆ ಅಳಿಯಂದ್ರಲ್ವೇನೆ, ಈಗ ಇಬ್ರು ಅಳಿಯಂದ್ರ ಮಧ್ಯೆನೂ ಭೇದ ಭಾವ ಮಾಡಕ್ ಶುರು ಮಾಡಿದ್ಯಾ? ಅತ್ತೆ, ನಿಮಗೇನು ಗೊತ್ತಾಗಲ್ಲ, ಮನುಷ್ಯನ ಸ್ಟೇಟಸ್ ಹೇಗಿರುತ್ತೋ ಅದಕ್ಕೆ ತಕ್ಕನಾಗಿ ಅವನಿಗೆ ಸತ್ಕಾರ ಸಿಗುತ್ತೆ. ಅಷ್ಟೊತ್ತಿಗಲ್ಲಿಗೆ ಅನಿತಾ ಬರ್ತಾಳೆ. ಅವಳು ಇವ್ರುಗಳ ಮಾತೆಲ್ಲದನ್ನು ಕೇಳಿಸ್ಕೊಂಡಿರ್ತಾಳೆ. ಹೋಗ್ಲಿ ಬಿಡಿ ಅದಕ್ಕೆ, ನೀವೇನು ತೊಂದರೆ ತಗೋಬೇಡಿ, ನನ್ನ ಗಂಡನಿಗೋಸ್ಕರ ನಾನೇ ಅಡುಗೆ ಮಾಡ್ತೀನಿ.
ಸರಿ ಅನಿತಾ ಅಕ್ಕ, ನೀವೇ ಮಾಡಿ. ನಿಮ್ ಗಂಡನಿಗೋಸ್ಕರ ನೀವು ಮಾಡದೆ ಇನ್ಯಾರು ಮಾಡ್ತಾರಲ್ವಾ? ಅನಿತಾ ಬೇಡಮ್ಮ, ನೀನೇನು ಮಾಡೋದು ಬೇಡ, ನೀನು ಹೋಗಿ ನಿನ್ ಗಂಡನ ಜೊತೆ ಕೂತ್ಕೋ, ನಾನೇ ಅಡುಗೆ ಮಾಡ್ತೀನಿ. ಅವ್ರು ಇಲ್ಲಿಗೆ ಬಂದಾಗ ನಾವುಗಳು ಅವ್ರಿಗೆ ಅಡುಗೆ ಮಾಡಬೇಕು, ನೀನಲ್ಲ. ಅತ್ತೆ, ಬೇರೆ ಸಮಯದಲ್ಲೆಲ್ಲ ಮನೆ ಕೆಲಸ ಮಾಡಕ್ಕೆ ನಿಮಗೆ ಕಾಲು ನೋವು ಸೊಂಟ ನೋವು ಎಲ್ಲ ಇರ್ತಾ ಇತ್ತು. ಈಗ ಆರಾಮಾಗ್ಬಿಟ್ರಾ? ಕೆಲಸ ಮಾಡಕ್ಕೆ ರೆಡಿ ಆಗ್ಬಿಟ್ರಾ? ಇನ್ನೇನ್ ಮಾಡ್ಲಮ್ಮ, ಮಾಡ್ಲೇಬೇಕಲ್ಲ. ಯಾಕಂದ್ರೆ ನಾನು ಅವಳ ತಾಯಿ, ಅತ್ತಿಗೆ ಅಲ್ಲ. ತಾಯಿಯಾಗಿ ನಾನು ಅವ್ರ ಅಂತಸ್ತನ್ನು ನೋಡಿ ಬೆಲೆ ಕೊಡೋಕ್ಕಾಗಲ್ಲ. ನನಗೆಲ್ಲ ಮಕ್ಕಳು ಒಂದೇ. ಹೋಗ್ಲಿ ಬಿಡಿ ಅತ್ತೆ, ನೀವೀಗ ಈ ಎಮೋಷನಲ್ ಡ್ರಾಮಾ ಶುರು ಮಾಡಬೇಡಿ, ನಾನೇ ಹೋಗಿ ಅಡುಗೆ ಮಾಡ್ತೀನಿ. ಬೇಡಮ್ಮ, ನಾನೇ ಮಾಡ್ತೀನಿ. ನಡಿ ಅನಿತಾ, ಹೋಗೋಣ. ಅನಿತಾ ಮತ್ತೆ ಅವಳ ತಾಯಿ ಇಬ್ರು ಅಲ್ಲಿಂದ ಹೋಗ್ತಾರೆ. ಈ ಅನಿತನ್ಗೂ ಕೊಡಕ್ಕೆ ಅಂತ ಒಂದು ಸೀರೆ ತಂದಿದ್ನಲ್ಲ, ಈಗಲೇ ಒಯ್ದು ಕೊಟ್ಬಿಡ್ತೀನಿ ಅತ್ಲಾಗೆ. ಅತ್ತೆ ಹೋಗ್ಲಿ ಬಿಡಿ ಅತ್ತೆ, ನಾನೇ ಎಲ್ಲ ಮಾಡ್ತೀನಿ. ಅಮ್ಮ, ನಾನು ಅದಕ್ಕೆ ಸೇರಿ ಎಲ್ಲ ಮಾಡ್ತೀವಿ, ನೀನು ಹೋಗಮ್ಮ, ಹೋಗಿ ಆರಾಮಾಗಿ ಕೂತ್ಕೋ ಹೋಗು. ಅನಿತಾ ಅಕ್ಕ ತಗೊಳ್ಳಿ, ಈ ಸೀರೆನ ನಾನು ನಿಮಗೆ ಅಂತ ತಂದಿದ್ದೀನಿ, ತಗೊಳ್ಳಿ. ಅನಿತಾಗೆ ಕೊಟ್ಟಿರೋ ಸೀರೆ ಸ್ವಲ್ಪನೂ ಒಳ್ಳೆ ಕ್ವಾಲಿಟಿದಾಗಿರಲ್ಲ. ಪಲ್ಲವಿ, ಇದೇನಮ್ಮ ಇಂಥ ಸೀರೆ ತಂದಿದ್ಯಾ? ಈ ಸೀರೆ ಸ್ವಲ್ಪನೂ ಚೆನ್ನಾಗಿಲ್ಲ, ಇದ್ರ ಕ್ವಾಲಿಟಿನಾದ್ರೂ ನೋಡಿದ್ಯಾ ನೀನು? ಅತ್ತೆ, ಅನಿತಾ ಅಕ್ಕ ಇಂಥ ಸೀರೆ ತಾನೇ ಉಡೋದು. ಅಲ್ಲ ಪಲ್ಲವಿ, ನಿನ್ನೆ ಅಕ್ಷತಾಗೂ ಸೀರೆ ಕೊಟ್ಟಿದ್ಯಾ, ಅವಳಿಗೆ ಎಷ್ಟು ಕಾಸ್ಟ್ಲಿ ಇದು, ಎಷ್ಟು ಒಳ್ಳೆ ಕ್ವಾಲಿಟಿ ಸೀರೆ ಕೊಟ್ಟಿದ್ಯಾ, ಮತ್ತೆ ಅನಿತಾಗ್ ಮಾತ್ರ ಯಾಕೆ ಈ ತರ ತಂದಿದ್ಯಾ? ಅತ್ತೆ, ಅಕ್ಷತಾ ಅಕ್ಕ ಅಂಥ ಕಾಸ್ಟ್ಲಿ ಸೀರೆನೆ ತಾನೇ ಯಾವಾಗ್ಲೂ ಉಡೋದು, ಮತ್ತೆ ಅವ್ರಿಗೆ ಅಂಥದ್ದೇ ತರಬೇಕಲ್ವಾ? ಪಲ್ಲವಿ, ನನಗಂತೂ ನಿನಗೆ ಬುದ್ಧಿ ಹೇಳಿ ಹೇಳಿ ಅರ್ಥ ಮಾಡಿಸೋ ಪ್ರಯತ್ನ ಮಾಡಿ ಮಾಡಿ ಸಾಕಾಗಿ ಹೋಗಿದೆ. ಇಬ್ರು ನಾದ್ನೀರು ನಿನಗೆ ಒಂದೇ, ಅವರನ್ನ ನೀನೇನ್ ಭೇದ ಭಾವ ಮಾಡೋದು? ನಿನಗೆ ಯಾಕೆ ಇದು ಯಾವುದು ಅರ್ಥ ಆಗ್ತಿಲ್ಲ ಅಂತ. ಇಷ್ಟೆಲ್ಲ ಮಾತುಕತೆಯಿಂದಾಗಿ ಅಡುಗೆ ಮಾಡೋ ಕೆಲಸ ಅರ್ಧದಲ್ಲೇ ನಿಂತು ಹೋಗುತ್ತೆ. ಹೀಗೆ ಇವ್ರುಗಳು ಜೋರ್ ಜೋರಾಗಿ ಮಾತಾಡ್ತಾ ವಾದ ಮಾಡ್ತಾ ಇರೋದನ್ನ ಕೇಳಿ ಅಲ್ಲಿಗೆ ರವಿ ಬರ್ತಾನೆ.
ಏನಾಯ್ತು ಪಲ್ಲವಿ ಅಮ್ಮ, ಯಾಕಿಬ್ರು ಈ ಥರ ಕೂಗಾಡ್ತಾ ಇದ್ದೀರಾ? ಮನೆಗೆ ಭಾವ ಬಂದಿದ್ದಾರೆ, ನೀವು ಈ ಥರ ಕೂಗಾಡ್ತಾ ಇದ್ರೆ ಅವ್ರು ಏನು ಅನ್ಕೊಳ್ಳಲ್ಲ.
ನೋಡ್ ರವಿ, ನಿನ್ ಹೆಂಡತಿ ನಡ್ಕೊಳ್ತಾ ಇರೋ ರೀತಿ ಸ್ವಲ್ಪನೂ ಚೆನ್ನಾಗಿಲ್ಲ. ಯಾಕೆ ಈ ಥರ ಆಡ್ತಾ ಇದ್ದಾಳೋ ನನ್ಗೊಂದು ಅರ್ಥ ಆಗ್ತಿಲ್ಲ. ಪಾಪ ನನ್ ಮಗಳು ಅನಿತನ ಯಾವಾಗ ನೋಡಿದ್ರು ಕೀಳಾಗ್ ಕಾಣ್ತಾಳೆ. ಯಾಕೆ ಅವಳು ಬಡವಳು ಅಂತನಾ?
ಅಂಥದ್ದು ಏನಾಯ್ತಮ್ಮ? ಏನಾಯ್ತು ಅಂತನಾದ್ರೂ ಸರಿಯಾಗಿ ಹೇಳು.
ಅಣ್ಣ, ಏನು ಸಮಸ್ಯೆ ಇಲ್ಲ, ಎಲ್ಲ ಸರಿಯಾಗಿದೆ, ನೀನ್ ಏನು ತಲೆ ಕೆಡ್ಸ್ಕೋಬೇಡ. ನೀನ್ ಹೋಗಿಲ್ಲಿಂದ, ನೀನ್ ಆರಾಮ ಹೋಗಿ ಕುತ್ಕೋ ಹೋಗು.
ಇಲ್ಲ, ನಾನು ಹೋಗಲ್ಲ. ಏನ್ ವಿಷಯ ಅಂತ ನಾನು ತಿಳ್ಕೋಬೇಕು. ಏನಾಯ್ತು ಅಂತ ಸರಿಯಾಗಿ ಹೇಳಿ.
ಇಲ್ಲಿ ನೋಡಪ್ಪ, ನಿನ್ ಹೆಂಡತಿ ಅನಿತನಿಗೆ ಎಂಥ ಸೀರೆ ತಂದಿದ್ದಾಳೆ ನೋಡು. ಅಕ್ಷತನಿಗೆ ಎಂಥ ಸೀರೆ ತಂದಿದ್ಲು, ಅನಿತನಿಗೆ ಎಂಥ ತಂದಿದ್ದಾಳೆ ನೋಡು. ಯಾಕೆ ಇವಳು ಅಕ್ಷತನಷ್ಟು ಶ್ರೀಮಂತಲಿಲ್ಲ ಅಂತನಾ? ಈ ಸೀರೆಗಳನ್ನ ತರಬೇಕಿದ್ರೆ ನೀನು ನಿನ್ ಹೆಂಡತಿ ಜೊತೆ ಹೋಗಿದ್ದೆ ತಾನೆ, ನಿನಗೂ ಗೊತ್ತಾಗ್ಲಿಲ್ವಾ? ಯಾಕೆ ನೀನು ನಿನ್ ಹೆಂಡತಿ ತರನೇ ಆಗ್ಬಿಟ್ಯಾ?
ಮನೇಲಾಗ್ತಿರೋ ಈ ಜಗಳ ಮನಸ್ತಾಪಗಳನ್ನ ನೋಡಿ ಅನಿತಾಗೆ ತುಂಬಾ ಬೇಜಾರಾಗುತ್ತೆ.
ಅಮ್ಮ, ಏನಮ್ಮ ಈ ಥರ ಮಾತಾಡ್ತೀಯಾ? ನಾನು ಇವಳಿಗೆ ಅಕ್ಷತಾ ಮತ್ತು ಅನಿತಾ ಇಬ್ರಿಗೂ ಒಂದೇ ರೀತಿ ಒಳ್ಳೆ ಸೀರೆ ತಗೋಬೇಕು ಅಂತ ಹೇಳಿದ್ದೆ. ಅಷ್ಟೊತ್ತಿಗೆ ನನಗೊಂದು ಫೋನ್ ಕಾಲ್ ಬಂತು, ಅದಕ್ಕೆ ಮಾತಾಡೋಕ್ಕಿಂತ ನಾನು ಹೊರಗಡೆ ಹೋದೆ. ನಾನು ಫೋನಲ್ಲಿ ಮಾತಾಡಿ ಮುಗಿಸೋಷ್ಟರಲ್ಲಿ ಪಟ ಪಟ ಇವಳು ಸೀರೆ ಆರಿಸ್ಕೊಂಡು ಪ್ಯಾಕ್ ಮಾಡಿಸ್ಕೊಂಡು ಆಚೆ ಬಂದಿದ್ದಾಳೆ. ಅದಕ್ಕೆ ನನಗೆ ಇಬ್ಬರಿಗೂ ಬೇರೆ ಬೇರೆ ಥರ ಬೇರೆ ಬೇರೆ ಕ್ವಾಲಿಟಿ ಸೀರೆ ಇವಳು ತಗೊಂಡಿರೋದು ಗೊತ್ತೇ ಆಗಿಲ್ಲ. ಪಲ್ಲವಿ, ನಾನು ನಿನಗೆ ಹೇಳಿದ್ದೆ ತಾನೇ ಇಬ್ಬರಿಗೂ ಒಳ್ಳೆ ಕ್ವಾಲಿಟಿ ಸೀರೆ ತಗೋ ಅಂತ. ಮತ್ತು ಅನಿತಾಗ ಯಾಕೆ ನೀನು ಈ ಥರ ಸೀರೆ ತಗೊಂಡಿದ್ಯಾ?
ಎಲ್ಲರೂ ನನಗೆ ಅನ್ನಿ, ನನ್ನ ತಲೆ ಮೇಲೆ ಗೂಬೆ ಕೂರಿಸಿ. ಅಕ್ಷತಾ ಅಕ್ಕ ಕಾಸ್ಟ್ಲಿ ಒಳ್ಳೆ ಕ್ವಾಲಿಟಿ ಸೀರೆ ಉಡ್ತಾರೆ, ಅದಕ್ಕೆ ಅಂಥದ್ದು ತಗೊಂಬಂದೆ ಅವರಿಗೆ. ಅದೇ ಅನಿತಾ ಅಕ್ಕ ಅವ್ರು ಉಡೋದೇ ಇಂಥ ಸೀರೆಗಳು, ಅದಕ್ಕೆ ಅವ್ರು ಉಡೋ ಅಂಥ ಸೀರೆನೇ ತಂದಿದ್ದೀನಿ, ಅದ್ರಲ್ಲಿ ಏನ್ ತಪ್ಪು? ಈ ಅನಿತಾ ಅಕ್ಕ ಮನೆಗೆ ಬಂದಾಗಿಂದನೂ ಮನೇಲಿ ನೆಮ್ಮದಿನೇ ಇಲ್ಲ, ಮನೆ ವಾತಾವರಣ ಎಲ್ಲ ಹಾಳು ಮಾಡ್ಬಿಟ್ಟಿದ್ದಾರೆ.
ಪಲ್ಲವಿ, ಏನು ಮಾತಾಡ್ತಿದ್ಯಾ ನೀನು? ನಾಲ್ಗೆ ಯಾಕೋ ತುಂಬ ಉದ್ದ ಆಗ್ತಿದೆ. ಅಕ್ಷತಾ ಹೇಗೆ ನನ್ನ ತಂಗಿನೋ ಅನಿತಾನೂ ನನ್ನ ತಂಗಿ, ಈ ಮನೆ ಮಗಳು ಅವಳು.
ಸಾಕು ಸುಮ್ನಿರಿ, ಮನೆ ಮಗಳಾದವಳು ತವ್ರ ಮನೆಗೆ ಬಂದು ಹೇಗಿರ್ಬೇಕು ಹಾಗಿರ್ಬೇಕು, ಇಲ್ಲಿ ಬಂದು ಎಲ್ರ ಮಧ್ಯೆ ಜಗಳ ಹಚ್ಚೋದಲ್ಲ. ಅಷ್ಟೊತ್ತಿಗೆ ಅನಿತಾ ಗಂಡ ಅಲ್ಲಿಗೆ ಬರ್ತಾನೆ.
ನನ್ಗನ್ಸುತ್ತೆ ಇದಕ್ಕೆಲ್ಲ ನಾನೇ ಕಾರಣ. ನಾನು ಇಲ್ಲಿಗೆ ಬಂದಿದ್ರಿಂದನೇ ಇಷ್ಟೆಲ್ಲ ಆಗಿದ್ದು. ನಾನು ಇಲ್ಲಿಗೆ ಬರಲೇಬಾರ್ದಿತ್ತು, ಅವಾಗೆಲ್ಲ ಸರಿಯಾಗಿರ್ತಿತ್ತು.
ಅಯ್ಯೋ ಅಳಿಯಂದ್ರೆ ನೀವು ಮಾತ್ರ ಹಾಗೆ ಅನ್ಕೋಬೇಡಿ, ಇದಕ್ಕೆಲ್ಲ ನೀವು ಕಾರಣ ಅಲ್ಲ, ಇದಕ್ಕೆಲ್ಲ ನಮ್ಮ ಮನೇಲಿ ಇರೋ ಜನನೇ ಕಾರಣ. ಹಾ ಹೌದು, ಎಲ್ಲ ತಪ್ಪು ನಂದೆ, ಎಲ್ಲರೂ ಸೇರಿ ನನ್ನನ್ನೇ ತಪ್ಪಿತಸ್ಥಳನ್ನಾಗಿ ಮಾಡಿ. ಹೀಗೆ ಪಲ್ಲವಿ ಜೋರ್ ಜೋರಾಗಿ ಅಳಕ್ ಶುರು ಮಾಡ್ತಾಳೆ. ಇದ್ದಕ್ಕಿದ್ದಾಗೆ ಅವಳಿಗೆ ತಲೆ ಸುತ್ತ ಬಂದು ಕೆಳಗಡೆ ಬಿದ್ದು ಹೋಗ್ತಾಳೆ. ಮುಂದೇನಾಗುತ್ತೆ ನೋಡೋಣ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.